ಸರ್, ಇಲ್ಲಿ ಇಲ್ಲಿ ರನ್ ಇಲ್ಲಿ ರನ್ ಆಗ್ತಾ ಇರೋದು ಇಲ್ಲಿ ರನ್ ಆಗ್ತಾ ಇರೋದು any any idea?
ಇರಲ್ಲ. ರನ್ ಆಗ್ತಿರೋದು ನೋಡಿ, ರನ್ ಆಗಿ ನಾವು ಚೆಕ್ ಮಾಡ್ತೀವಿ.
Okay okay ಹಾಂ, ಸೊ ಅಂತ ಹ್ಞೂ ಅದೇ ಟಾರ್ಗೆಟ್ ಇಟ್ಕೊಂಡಿದ್ರೆ ಅಟ್ಲೀಸ್ಟ್ ಒಂದು ಅದೂ ಇಲ್ಲ.
ಆ ಥರ ರಫ್ ಐಡಿಯಾ ನಮ್ಗೆ ಹೆಂಗಿರುತ್ತೆ? ರಫ್ ಐಡಿಯಾ ಇರೋಕ್ಕೆ ಸಾಧ್ಯನೇ ಇಲ್ಲ. ಅಲ್ಲ, ಟಾರ್ಗೆಟ್ ಪ್ರಶ್ನೆ ಅಲ್ಲ ಇಲ್ಲಿ. ನಾವು ನೋಡಿ, ಇಲ್ಲಿ ಯಾರಿಗೂ ತೊಂದರೆ ಕೊಡಬೇಕು ಅಥವಾ ಯಾರಿಗೂ ಉದ್ದೇಶ ಅಲ್ಲ.
ಹಾಂ, ಅಲ್ಲ, ತೊಂದರೆ ಅಂತಿಲ್ಲ ಸರ್, ಲೀಗಲಿ.
ನಾವು ಟಾರ್ಗೆಟ್ ಪ್ರಶ್ನೆ ಅಲ್ಲ. ನಾವು ಏನು ನಮ್ಮ ರಾಜ್ಯದ ತೆರಿಗೆ ವಂಚಿಸಿ ಇವತ್ತು ಏನು ಹೋಗ್ತಾ ಇದ್ದಾರೆ ಅವ್ರುಗಳಿಗೆ ನಾವು ನಮ್ಮ ಕರ್ನಾಟಕ ರಾಜ್ಯದ ತೆರಿಗೆ ಬರ್ಬೇಕನ್ನೋದು ವಿನಃ ಅದು ಬಿಟ್ಟು ಅವರಿಗೆ ನಾವು ಪನಿಷ್ಮೆಂಟ್ ಆಗಲಿ ಅಥವಾ ಇನ್ನೊಂದಾಗಲಿ ಅಂತಂತಲ್ಲ.
ಹಾಂ,
ನಮ್ಮ ಸ ರಾಜ್ಯದ ಸರ್ಕಾರದ ರಾಜಸ್ವದ ಹಿತದೃಷ್ಟಿಯಿಂದ ನಾವು ಅವನ್ನ ಚೆಕ್ ಮಾಡಿ ನಾವು ತೆರಿಗೆನ ನಾವು ತುಂಬಿಸ್ತಿದ್ದೀವಿ ಬಿಟ್ರೆ ಉದ್ದೇಶ ನಮ್ದು ಉದ್ದೇಶ ಅವ್ರಿಗೆ ತೊಂದರೆ ಕೊಡ್ಬೇಕು ಅನ್ನೋದಲ್ಲ.
ಈಗ ಬೆಳಗಾವಿಲಿ ತಾವು ಅರ ಅರವತ್ತೈದು ಮಾ ವೆಹಿಕಲ್ ಸಿಕ್ಕಿದೆ ತಾವು ಹೇಳಿದ್ರಿ.
ಒಟ್ಟು ಟೋಟಲ್ ಎಲ್ಲ ಸೇರಿ ಹಾ ಬೆಳಗ್ ಹಾ ಬೆಳಗಾವಿ ಎಲ್ಲ ಸೇರಿ ಪರ್ಟಿಕ್ಯುಲರ್ ಪಾಂಡಿಚೇರಿ ವೆಹಿಕಲ್ಗೆ ಅರವತ್ತೈದು.
ಎಲ್ಲ ಸಿ ಹಾಂ ಹಾಂ ಎಷ್ಟು ಬಂತು ಸರ್? ಓನ್ಲಿ ಪಾಂಡಿ
ಇನ್ನು ಅದರ್ ಸ್ಟೇಟಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಆಗಿರೋ ಇಪ್ಪತ್ನಾಲ್ಕು ವೆಹಿಕಲ್ಗಳು ಸೀಸ್ ಆಗಿದೆ ನಿನ್ನೆ.
ಇಲ್ಲಿ ಬಿಜಾಪುರ ಎಷ್ಟಿದೆ ಸರ್?
ಬಿಜಾಪುರ ಒಟ್ಟು ಟೋಟಲ್ ಎಷ್ಟಿದೆ ಬಿಜಾಪುರ?
ಹದಿಮೂರು ಸರ್, ಹದಿಮೂರು.
ಹದಿಮೂರು ವೆಹಿಕಲ್ಗಳು ಇಲ್ಲಿ ಪಾಂಡಿಚೇರಿ ಅಲ್ಲೇ ಮುಂದೆ ಇದೆ, ತಾವುಗಳು ನೋಡ್ಬೋದು.
ಸೀಜ್ ಮಾಡಿದ್ದೀವಿ. ಇನ್ನು
But why are you targeting only Pondicherry?
ಆ
You should have Goa is
seize ಆಗಿದೆ.
ಅಲ್ಲಲ್ಲ ಅಲ್ಲ, ಅದನ್ನೇ ರೀ, ಅದ ಇಪ್ಪತ್ನಾಲ್ಕು ಅಂತ ಹೇಳಿದ್ನಲ್ಲ ನಿಮ್ಗೆ ಫಿರೋಜ್ ಅವರೇ.
ಆಗ್ತದೆ, ಮಹಾರಾಷ್ಟ್ರ ಇದೆ. Why are focus only in Pondicherry? Okay okay ಹಾಂ sixty five plus twenty four.
ಅಂದ್ರೆ ಅದನ್ನ ಪಾಂಡಿಚೇರಿ ಪರ್ಟಿಕ್ಯುಲರ್ ಪಾಂಡಿಚೇರಿ ಆಗ್ತಿರೋದು ಜಾಸ್ತಿ ಕಡಿಮೆ ಟ್ಯಾಕ್ಸ್ ಅಂತೇಳಿ.
Okay ಹಾಂ okay
ಬೇರೆ ರಾಜ್ಯದಲ್ಲಿ ಇಪ್ಪತ್ನಾಲ್ಕು ಗಾಡಿ ಹೇಳಿದ್ನಲ್ಲ. Not only I am targeting only Pondicherry vehicles.
okay six sir sixty five plus twenty four.
Yes, ಹೌದು ಹಾ ಅದು ಇಪ್ಪತ್ನಾಲ್ಕು ಅದರಲ್ಲಿ ಎಲ್ಲ ಸೇರ್ಕೊಂಡಿದೆ.
Any out of state, ಹೊರ ರಾಜ್ಯದ ವಾಹನಗಳು ಯಾವುದೇ ಇರಲಿ, ಅದು ಯಾವುದು ಟ್ಯಾಕ್ಸ್ ಇದು ಆಗಿ
ಬೇಕಾದ್ರೆ ಅದು ಲೀಸ್ಟ್ ಕೊಡಿ ಅಂದ್ರೆ ಯಾವ ಸ್ಟೇಟ್ ನಾವು ಅಂದ್ರೆ ಅದನ್ನು ಕೊಡ್ತೀನಿ ಬೇಕಾದ್ರೆ.
ಕೊಡಿ ಸರ್.
ಅದು ಅಂದ್ರೆ ನಾನು ತಗೋಬೇಕು ಈಗ ಎಲ್ಲ ಆಫೀಸ್ಗಳಿಂದ ಕಲೆಕ್ಟ್ ಮಾಡಿ.
ಸರ್, ಈ ಹಿಂದೆ ಈ ಹಿಂದೆ ಬೆಳಗಾವಿ ಬಿಜಾಪುರ ಆರ್ ಆರ್ ಬಸ್ ಅಂತ ಓಡಾಡ್ತಾ ಇತ್ತು.
ಹಾಂ
ಈಗ ಪ್ರೈವೇಟ್ ಅವರು ಪೇಜ್ ಕ್ಯಾರೇಜಲ್ಲೇ ಓಡಾಡಿಸ್ತಾ ಇದ್ದಾರೆ. ಮತ್ತೆ ಬೇರೆ ಬೇರೆ ಕಡೆ ಪ್ಲೇಸ್ಗೆ ಹೋಗುವಂಥದ್ದು, ಇಲ್ಲಿಂದ ಬೆಂಗಳೂರಿಗೆ ಹೋಗುವಂಥವು ಪ್ರತಿಯೊಂದು ಕಡೆನೂ ಸ್ಟಾಪ್ ಮಾಡ್ತಾರೆ.
ಹಾಂ ಎಲ್ಲಿ ಯಾರು ಯಾವುದ್ರಲ್ಲಿ? ಹಾಂ
ಆಮೇಲೆ ಪರರಾಜ್ಯದ ನೋಂದಣಿ ಇದೆ, ಅವ್ರು ಯಾರು ಕೂಡ ಟೆಂಪರರಿ ಪಾಸಿಂಗು ಇದು
ಹಾಂ ಇಲ್ಲಿ ನೋಡಿ, ಇನ್ನೊಂದು ಕಾಂಟ್ರಾಕ್ಟ್ ಕ್ಯಾರೇಜ್ ಪರ್ಮಿಟ್ ಅಂತ ಹೇಳಿ ತಗೊಂಡಿರುತ್ತೆ. ಪರ್ಮಿಟ್ ನೋಡಿದ್ರೆ ಗೊತ್ತಾಗುತ್ತೆ. ಅದು ನಮ್ಮ ಎಫ್ ಸಿ ಐದಲ್ಲಿ ಅಲ್ಲಿ ಕೊಡ್ತಾರದು, ಇಲ್ಲಿ ಕೊಡಲ್ಲ. ಆ, ಅದು ಇಲ್ಲಿ ಇಲ್ಲಿ ಕನ್ಸರ್ನ್ ಇದರಲ್ಲಿ ಕೊಡಲ್ಲ. ಕಾಂಟ್ರಾಕ್ಟ್ ಕ್ಯಾರೇಜ್ ಅಲ್ಲಲ್ಲ, ಖಂಡಿತವಾಗ್ಲೂ ತೆರಿಗೆ ವಂಚಿತ ನೋಡಿ, ನಾವು ಅದು ಚೆಕ್ ಮಾಡ್ತಾ ಇದೀವಿ.
ಅಲ್ಲ, ತೆರಿಗೆ ವಂಚನೆ ನಡೀತಾ ಇದೆ ಅಂತ ಹೇಳ್ತಾರೆ ಸರ್.
ತಾವುಗಳು ಏನಾದ್ರು ಮಾಹಿತಿ ಏನಾದ್ರು ಕೊಟ್ಟರೆ ಖಂಡಿತವಾಗ್ಲೂ ಆ ಪರ್ಟಿಕ್ಯುಲರ್ ವೆಹಿಕಲ್ ಪರ್ಟಿಕ್ಯುಲರ್ ಟೈಮ್ ನಾವು ಮಾಡಿ ನಾವು ಅದನ್ನ ಖಂಡಿತವಾಗ್ಲೂ ನಾವು ಚೆಕ್ ಮಾಡ್ತೀವಿ. ಆ ರೀತಿ ನೀವು ಯಾವುದೇ ತೆರಿಗೆ ವಂಚಿಸಿ ಯಾವುದೇ ವಾಹನಗಳು ಏನಾದರೂ ಓಡಾಡ್ತಿದ್ದ ಪಕ್ಷದಲ್ಲಿ ಖಂಡಿತವಾಗ್ಲೂ ಅವಳನ್ನ ನಾವು ಅದ್ರ ಬಗ್ಗೆ ನಾವು ನಾವು ಚೆಕ್ ಮಾಡಿ ನಾವು ತೆರಿಗೆನ ನಾವು ನಾವು ಪಾವತಿಸಿ ನಾವು ತೆರಿಗೆ ಕಟ್ಸೇ ಕಟ್ಟಿಸ್ತೀವಿ.
ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ತಮ್ಮ ಸಿಬ್ಬಂದಿ ನಿಂತಿದ್ದಕ್ಕೆ ಅಪಘಾತಗಳಾಗ್ತಾ ಇದ್ದಾವೆ ಸರ್, ವಾಹನಗಳನ್ನು ತಡೆಯುತ್ತಾರೆ.
ಆಮೇಲೆ ಈ
ಈಗ ನೋಡಿ, ಅಪಘಾತ ಆಗುತ್ತೆ ಅಂತಂದಾಗ ಈಗ ಚೆಕಿಂಗ್ ಪಾಯಿಂಟ್ ಅಲ್ಲಿ ಚೆಕಿಂಗ್ ಪಾಯಿಂಟ್ ಅಲ್ಲಿ ಇದ್ದಾಗ ಕೆಲವರು ಯಾರೋ ರಶಲ್ಲಿ ಬರ್ಬೋದು ಅಥವಾ ಏನಾರು ಆಗ್ಬೋದು. ಆ ಥರ ಮೇಜರ್ ಆ ಥರ ಆ ಥರ ಇದ್ರೆ ಯಾವುದಾದ್ರು ಇದ್ರೆ ದಯವಿಟ್ಟು ಕೊಡಿ. ಆ ರೀತಿ ಇದ್ರೆ ನಾವು ಡೈರೆಕ್ಷನ್ ಕೊಟ್ಟಿದ್ದೀವಿ. ಯಾವುದೇ ರೀತಿ ಅಹಿತಕರ ಘಟನೆ ಆಗದಂತೆ, ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ನೀವು ಏನು ಇವತ್ತು ಮೋಟರ್ ವೆಹಿಕಲ್ ಆಕ್ಟ್ ವೈಲೇಷನ್ ಅಥವಾ ರೂಲ್ಸನ್ನು ವೈಲೇಷನ್ ಮಾಡೋಂಥವು ಮತ್ತು ತೆರಿಗೆನ ಏನು ಇವತ್ತು ಪಾವತಿಸಿದೆ ಇವತ್ತು ಓಡಾಡುವಂಥ ವಾಹನಗಳನ್ನ ನಾವು ಮಾಡಿ ಅಂತ ತನಿಖೆ ಮಾಡಿ ಅಂತ ಡೈರೆಕ್ಷನ್ ಕೊಟ್ಟಿದ್ದೀವಿ, ನಾವು ತೊಂದರೆ ಕೊಡಿ ಅಂತ ಡೈರೆಕ್ಷನ್ ಕೊಟ್ಟಿದ್ದೀವಿ.
ವಾಹನಗಳನ್ನ ತಡೆಯೋದು.
ಅದಕ್ಕೆ ಅಡ್ಡ ಹಾಕೋದಕ್ಕೆ ಅಲ್ಲ ಸರ್, ಖಾಸಗಿ ವ್ಯಕ್ತಿಗಳ ಬಳಕೆ ಆಗ್ತಾ ಇದೆ.
ಅಡ್ಡ ಹಾಕಿರೋದಂತ ಹಾಂ
ಅವರು ಡ್ರೆಸ್ಸಲ್ಲಿ ಇರೋದಿಲ್ಲ, ಆಮೇಲೆ ಹೋಮ್ಗಾರ್ಡ್ಗಳು ಇರ್ತಾರೆ, ಮತ್ತೆ ಯಾರೋ ಇರ್ತಾರೆ.
ಹಾಂ ಹಾಂ ಅಲ್ಲ, ಹೋಮ್ ಗಾರ್ಡ್ಗಳನ್ನ ನಾವು ಯುಟಿಲೈಸ್ ಮಾಡ್ಕೋಬೋದು.
ಯುಟಿಲೈಸ್ ಮಾಡ್ಕೊಳ್ಳಿ ಸರ್, ಆದರೆ ಬೇರೆ ವ್ಯಕ್ತಿಗಳನ್ನ ಸಿವಿಲ್ ಡ್ರೆಸ್ಸಲ್ಲಿ ಇರುವಂಥವ್ರನ್ನ ಯುಟಿಲೈಸ್ ಮಾಡ್ಕೊಳ್ಳೋದು ಸರ್.
ಹಾಂ, ಅದಕ್ಕೋಸ್ಕರನೇ ನಾವು ತೆರಿಗೆ ಸಂಗ್ರಹಣೆಗೋಸ್ಕರ. ಇಲ್ಲ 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 ಸಿವಿಲ್ ಡ್ರೆಸ್ಸಲ್ಲಿ ಆ ಥರ ಇದ್ರೆ ನಾನು ಡೈರೆಕ್ಷನ್ ಕೊಡ್ತೀನಿ. ಆ ಥರ ಸಿವಿಲ್ ಡ್ರೆಸ್ಸಲ್ಲಿ ಇರೋರಿಗೆ ಅಥವಾ ಯಾರಿಗೆ ಆ ಥರ ತಡೆಯೋದಕ್ಕೆ ಅವ್ರಿಗೆ ರೈಟ್ಸ್ ಇಲ್ಲ.
प्रेस कर लेना कि गाड़ी को पूछे वो भी है।
ಅವರ ನಮ್ಮ ಹೋಮ್ ಗಾರ್ಡ್ಗಳು ನಮ್ಮ ಸಹ ಒಂದು ರಾಜಸ್ವ ಸಂಗ್ರಹಣೆ ಹಿತದೃಷ್ಟಿಯಿಂದ ಅವ್ರನ್ನ ಯುಟಿಲೈಸ್ ಮಾಡ್ಕೊಳ್ತಾರೆ ವಿನಃ.
सब थाना आवाज़
ಹೋಮ್ಗಾರ್ಡ್ಗಳ ಹೊರತುಪಡಿಸಿ ಕೇಳ್ತಾ ಇರೋದು ಸರ್ ನಾವು.
ಇಲ್ಲ, ಹೋಮ್ ಗಾರ್ಡ್ಗಳು ಹೊರತುಪಡಿಸಿದ್ರೆ ಅದು ತಪ್ಪು.
पूछो लीगल लिखा है।
ಆ ಥರ ಇದ್ರ ಪಕ್ಷದಲ್ಲಿ ನಾನು ಡೈರೆಕ್ಷನ್ ಕೊಡ್ತೀನಿ, ಮತ್ತೆ ಆ ಥರ ಇದ್ರ ಪಕ್ಷದಲ್ಲಿ ನಾನು ಆಕ್ಷನ್ ತಗೋತೀನಿ ಅಂತ ಹಾಕಿರೋ ಅಂತ ಇದ್ರೆ ಅದು ನೀವೇ ಹೇಳ್ಬೇಕು.
ಸರ್, ಈಗ ನಮ್ಮ ಗಾಡಿ
ಈಗ ನಾವು ಚೆಕ್ ಮಾಡ್ತೀವಿ.
ಅಲ್ಲ, ನೀವು ಹೇಳಿ ಅದ್ರ ಬಗ್ಗೆ ಏನು ಏನಾದರೂ ರೂಲ್?
ಇಲ್ಲ ನೋಡಿ, ಈಗ ನಾನೇ ಚೆಕ್ ಮಾಡಿಸಿದ್ದೀನಿ ಬೆಂಗಳೂರಲ್ಲಿ. ಈಗ ಒಂದು ಹೈಕೋರ್ಟ್ ಆರ್ಡರ್ ಆಯಿತು, ಒಂದು ರಿಟ್ ಪಿಟೇಷನ್ ನಂಬರು ನಾನು ಅದು ಇದೆ, ನಾನು ಕೊಡ್ತೀನಿ.
ಹ್ಞೂ,
ಇವತ್ತು ಏನು ಇವತ್ತು ಒಂದು ಸಂಘಗಳ ಸಂಸ್ಥೆಗಳು ಅಂತೇಳಿ ಅಂತ ಬೋರ್ಡ್ ಹಾಕೊಂಡ್ಬಿಟ್ಟು ಎಲ್ಲ ಮಾಡ್ತಾಯಿದ್ರು. ಅದು ನಾನೇ ಮಾಡಿಸಿದ್ದೀನಿ ಅಂತ ನನ್ನನ್ನು ಟಿ ವಿಲಿ ನೋಡಿದ್ರೆ ಇಲ್ವೋ ಗೊತ್ತಿಲ್ಲ.
ನೋಡಿದ್ದೀನಿ ಸರ್.
ಅಸೆಂಬ್ಲಿ ನಡೆಯೋ ಟೈಮಲ್ಲಿ ಎಂಟೈರ್ ವಿಧಾನಸೌಧ ಹೈಕೋರ್ಟ್ ಸುತ್ತಮುತ್ತ ನಾನೇ ಹಾಕ್ಸಿ ಇವತ್ತು ಯಾವ ಎಮ್ ಎಲ್ ಎಗೂ ಬಿಟ್ಟಿಲ್ಲ, ಯಾರು ಯಾವ ಎಂ ಪಿ ಗಾಡಿಗಳಿಗೂ ಬಿಟ್ಟಿಲ್ಲ, ಏನೂ ಬಿಟ್ಟಿಲ್ಲ. ಅವ್ರಿಗೆ ಹೇಳಿದೆ, ನೋಡಿ ಸರ್, ಸರ್ಕಾರದ ಆದೇಶ ಇದೆ, ಇದು ಸಾರಿ ಹೈಕೋರ್ಟ್ ಆದೇಶ ಇದೆ, ತಾವುಗಳೆಲ್ಲ ತೆಗಿಸ್ಬೇಕು ಅಂತ ಹೇಳಿ ನಾವು ಅವನ್ನ ಸೀಸು ಕೂಡ ಮಾಡಿದ್ವಿ, ಬೋರ್ಡು ಕೂಡ ತೆಗ್ಸಿದೀವಿ.
ಅಂದರೆ ಅವರು ಶಾಸಕರು ಅಂತ ಬರೆಯುವ ಹಾಗಿಲ್ಲ.
ಇಲ್ಲ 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 ಬರೆಯೋಗಿಲ್ಲ.
ಅಂದರೆ ಯಾವುದೇ ಆಗಲಿ ಹುದ್ದೆಗಳಿಗೂ ಮಾತ್ರ ವಾಹನದ ಮೇಲೆ ಹುದ್ದೆಗಳು ಬರುವ ಹಾಗಿಲ್ಲ.
ಅದು ನಂಬರ್ ಪ್ಲೇಟಿಗೆ ನೋಡಿ, ಇನ್ನೊಂದು ರಿಜಿಸ್ಟ್ರೇಷನ್ ಪ್ಲೇಟ್ ಆಸ್ ಪರ್ ನಮ್ಮದು ಸೆಂಟ್ರಲ್ ಮೋಟಾರ್ ವೆಹಿಕಲ್ ರೂಲ್ಸ್ ಪ್ರಕಾರ I think ನೂರ ನೂರ ಒಂದರ ಪ್ರಕಾರ ಅದು ಸೈಜಸ್ಸು ಮತ್ತು ಫಾ ಈಗ ಈಗೆಲ್ಲ ಎಚ್ ಎಸ್ ಆರ್ ಪಿ ಬಂದಿದೆ ಬಿಡಿ, ಎಚ್ ಎಸ್ ಆರ್ ಪಿ ಬಂದಿದೆ. ಅದರಲ್ಲಿ ನಂಬರ್ ಸೈಜು ಕೂಡ ಇದೆ, ನಂಬರ್ ಪ್ಲೇಟ್ ಸೈಜು ಕೂಡ ಇದೆ, ನಂಬರ್ ಲೆಟರ್ಸು ಕೂಡ ಸೈಜ್ ಇದೆ. ಆ ಪ್ಲೇಟಿಗೆ ಯಾವುದೇ ಕಾರಣಕ್ಕೂ ಅಟ್ಯಾಚ್ ಆಗ್ಬಾರ್ದು. ಈಗ ಅದನ್ನೇ ಚೆಕಿಂಗ್ ಮಾಡಿರೋದ್ರಿ ಇದು.
ಜಾಸ್ತಿ ತುಂಬ ಇದೆ ಸರ್ ಇವಾಗ.
ಈಗ ಇದನ್ನೇ ಚೆಕಿಂಗ್ ಮಾಡಿಸ್ತಾ ಇರೋದು ಈಗ.
ಅಲ್ಲ, ಒಂದು ಸ್ಕ್ವಾಡ್ ಮಾಡ್ತೀನಿ ಅಂತ ಹೇಳಿದ್ರಿ.
ಹೌದು,
ಆ ಸ್ಕ್ವಾಡ್ದು ಏನು ಸರ್, ಏನು ಕಾನ್ಸೆಪ್ಟ್ ಅದು ಸ್ಕ್ವಾಡ್?
ಅಲ್ಲ ಕಾನ್ಸೆಪ್ಟ್ ಅಂತಂದ್ರೆ ಉದ್ದೇಶ ಏನಂತಂದ್ರೆ ಇಲ್ಲಿ ಲೋಕಲ್ ಇವ್ರಿಗೆ ಈಗ ಲೋಕಲ್ ಇಲ್ಲಿ ಲೋಕಲ್ ಜನಗಳು ಇರ್ತಾರೆ, ಲೋಕಲ್ ಇದಿರುತ್ತೆ ಇರುತ್ತೆ. ಬೇರೆ ಕಡೆಯಿಂದ ಹಾಕಿದಾಗ ಅಲ್ಲಿ ಎಕ್ಸ್ಚೇಂಜ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅವ್ರು ಯಾರು ಗೊತ್ತಿರಲ್ಲ, ಅವಾಗ ಚೆಕ್ ಮಾಡ್ತಾರೆ.
ಈಗ ಸ್ಕ್ರ್ಯಾಪ್ ಪಾಲಿಸಿ ಕತೆ ಏನು ಸರ್?
ಆ ಸ್ಕ್ರಾಪ್ ಪಾಲಿಸಿ ಕತೆ, ಸ್ಕ್ರಾಪಿಂಗ್ ಪಾಲಿಸಿ ಹದಿನೈದು ವರ್ಷ ಆದ್ಮೇಲೆ ಈಗ ಏನು ಸರ್ಕಾರದ ಗಾಡಿಗಳು ಕಾರ್ಪೊರೇಷನ್ ಮತ್ತೆ ನಿಗಮ ಮಂಡಳಿಗಳು ಏನಿದಾವೆ ಅವೆಲ್ಲ ಹದಿನೈದು ವರ್ಷ ಆದ್ಮೇಲೆ ಅವನ್ನ ಸ್ಕ್ರಾಪಿಂಗ್ ಹಾಕಿದ್ರೆ ಅದ್ರದ್ದು
ಸ್ಕ್ರ್ಯಾಪ್ ಪಾಲಿಸಿ ಈಗ ನಮ್ಮ ಜಿಲ್ಲೆಯಲ್ಲಿ ಎಷ್ಟಿದೆ ಸರ್ ಆ ಥರ ವೆಹಿಕಲ್ಗಳು ರಿಜಿಸ್ಟ್ರೇಷನ್?
ಈ ಜಿಲ್ಲೆಯಲ್ಲಿ ಇಲ್ಲ. ಈಗ ಒಂದು ಬೆಂಗಳೂರಲ್ಲಿ ಒಂದಿದೆ ಆಲ್ರೆಡಿ, ವಿಜಯಪುರ ಅಂತ ಇದೆ. ಈಗ ನೆಕ್ಸ್ಟ್ ಈಗ ಕೊಪ್ಪಳ ಒಂದು ಆಗ್ತಾ ಇದೆ, ಕೊಪ್ಪಳ ಒಂದು ಪರ್ಮಿಷನ್ ಕೊಡಬೇಕು.
ಟೂ ವೀಲರ್ಗಳಿಗೆ.
ಯಾವುದು ಟೂ ವೀಲರ್ ಒಂದೇ ಒಂದು ಒಂದೇ ಒಂದೇ ಸರ್.
ಮತ್ತು ಇಲ್ಲಿ ಪೊಲೀಸರು ಮ ಅದೇ ಸರ, ಮಹಾರಾಷ್ಟ್ರ ಪಾಸಿಗೆ ಒಂದು ಗಾಡಿ ಬಂತಂದ್ರೆ ಇಲ್ಲಿ ಹಿಡಿದು ದಂಡ ಹಾಕ್ತಾರೆ ಪೊಲೀಸರು.
ಟ್ಯಾಕ್ಸ್ ಎರಡೆರಡು ಯಾವ ಸ್ಟೇಟಲ್ಲೂ ತೊಗೊಳಲ್ಲ ಎರಡು. ನೀವು ದಂಡ ತಪ್ಪಿದ್ರೆ ದಂಡ ಹಾಕ್ತಾರೆ, ಲೈಸೆನ್ಸ್ ಇಲ್ದಲ್ಲೇ ಇರ್ಬೋದು.
ಎಲ್ಲ ಇದ್ದರೂ ಹಾಕ್ತಾರೆ ಸರ್ ಮಹಾರಾಷ್ಟ್ರ ಪಾಸಿಗೆ ಅಂತೇಳಿ.
ಇಲ್ಲ ಇಲ್ಲ, ಹಂಗೆ ಸಾಧ್ಯ ಇಲ್ಲ. ಹಂಗೆ ಹಾಕಿದ್ರೆ ನೀವು ಚಾಲೆಂಜ್ ಮಾಡ್ಬೋದಲ್ಲ, ಕೋರ್ಟ್ ಇದೆಯಲ್ಲ ನಿಮ್ಗೆ.
ನಾವೇ ಕೊಟ್ಟಿದ್ದೀನಿ ಸರ್ ಸೋಲಾಪುರಲ್ಲಿ.
ಸರಿ ರೀ, ನಿಮಗೆ ನ್ಯಾಯ ಇದೆಯಲ್ಲ, ಕೋರ್ಟ್ ಇದೆಯಲ್ಲ.
ಏ, ಅವ್ರು ಕರ್ನಾಟಕದ ಹಿಡಿತಾರ್ರಿ, ನಾನು ಕೊಟ್ಟಿನಿ
ಹಿಡಿತಾರೆ ಅದೇ ಅದೇ.
ಅಲ್ಲಲ್ಲ, ಆ ರೀತಿ ಆ ರೀತಿ ಅನ್ಯಾಯ ಏನಾದರೂ ಮಾಡಿದ ಪಕ್ಷದಲ್ಲಿ ಇದಕ್ಕೆ ನ್ಯಾಯ ಇದೆ.
ಶಿರಡಿಗೆ ಹೋದಾಗ.
ನೀವು ಈಗ ಆಫೀಸರ್ಸ್ ಇದ್ದಾರೆ ಮೇಲೆ, ಈಗ ಜ ಆರ್ ಟಿ ಒ ಮೇಲೆ ಜಾಯಿಂಟ್ ಕಮಿಷನ್ಸ್ ಇದ್ದಾರೆ, ಆರ್ ಟಿ ಒ ಕೊಡ್ಬೋದು. ಆರ್ ಟಿ ಒ ಮೇಲೆ ಜಾಯಿಂಟ್ ಕಮಿಷನ್ ಇದ್ದಾರೆ, ನಾನು ಅಡಿಷನಲ್ ಕಮಿಷನ್ ಇದ್ದೀನಿ, ನಾನು ಟ್ರಾನ್ಸ್ಪೋರ್ಟ್ ಕಮಿಷನ್ ಇದೆ, ನೆಕ್ಸ್ಟ್ ಸರ್ಕಾರ ಇದೆ.
तुम्हारा काम बड़ा काम मालूम है।
ನಿಮ್ಗೆ ಆ ರೀತಿ ಅನ್ಯಾಯ ಆಗಿದ್ರೆ ನಿಮ್ಗೆ ದೂರನ್ನು ಕೊಡ್ಬೋದು, ಅದನ್ನು ಪರಿಶೀಲಿಸ್ತೀವಿ.
ಅಲ್ಲ, ನಾವು ಹೋಗಿದ್ದು ಒಂದು ಸ್ವಲ್ಪ ಕೆಲ್ಸಕ್ಕೆ ಹೋಗಿರ್ತೀವಿ, ಅದೆಲ್ಲ ಎಷ್ಟು ಮಾಡ್ಕೊತ ಕೊಡೋದು.
ಅವೆಲ್ಲ ಅಂತಂದ್ರೆ ಆಗಲ್ಲ, ಅದು ಅದೆಲ್ಲ ಸುಮ್ ಸುಮ್ಮನೆ ಯಾರು ಹಾಕಕ್ ಹೋಗಲ್ಲ.
ಸರ್.